ಸರ್ಕಾರಿ ವಾಹನದಲ್ಲಿ ಮದ್ಯದ ಬಾಟಲ್ಗಳು ಹಾಗೂ ಕಡತ ಪತ್ತೆಯಾಗಿವೆ. ಸಣ್ಣ ನೀರಾವರಿ ಇಲಾಖೆಗೆ ಸೇರಿದಂತ ವಾಹನದಲ್ಲಿ ಮದ್ಯದ ಬಾಟಲ್ಗಳು ಮತ್ತು ಫೈಲ್ಸ್ ಪತ್ತೆಯಾಗಿವೆ. ಈ ಕಡತಗಳು, ಮದ್ಯದ ಬಾಟಲ್ಗಳನ್ನ ಕಂಡು ಸ್ಥಳೀಯರೇ ಬೆಚ್ಚಿ ಬಿದ್ದಿದ್ದಾರೆ. ಸ್ಥಳೀಯರ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ವಾಹನ ಇದು. ಮೈಸೂರು ಜಿಲ್ಲೆ ಹುಣಸೂರಿನ ಬಸ್ ನಿಲ್ದಾಣದ ಬಳಿ ಘಟನೆ ನಡೆದಿದೆ. ಸ್ಥಳಕ್ಕೆ ಆಗಮಿಸಿ ವಾಹನ ಪರಿಶೀಲಿಸಿದ್ದಾರೆ ಟೌನ್ ಠಾಣೆಯ ಪೊಲೀಸರು. ವಾಹನದಲ್ಲಿ ಇದ್ದಂತ ಮೂರು ಮದ್ಯದ ಬಾಟಲ್ ಹಾಗೂ ಸರ್ಕಾರಿ ಕಡತಗಳನ್ನ ವಶಕ್ಕೆ ಪಡೆದಿದ್ದಾರೆ. ಯಾವುದೇ ಅಧಿಕೃತ ಅಧಿಕಾರಿ ಇಲ್ಲದ ಕಡತಗಳು, ಅಧಿಕಾರಿ ಇಲ್ಲ ಹಂಗಿದ್ರು ಕೂಡ ಕಡತಗಳು ಮಾತ್ರ ಸಾಗಾಟ ಆಗ್ತಾ ಇದೆ. ಖಾಸಗಿ ವ್ಯಕ್ತಿ ಓಡಿಸುತ್ತಿದ್ದಂತ ಸಣ್ಣ ನೀರಾವರಿ ಇಲಾಖೆಯ ವಾಹನ ಇದು. ನೋಡಿ, ಮದ್ಯದ ಬಾಟಲ್ಗಳು ಪತ್ತೆಯಾಗಿರೋದು, ಜೊತೆಗೆ ಫೈಲ್ಗಳು ಕೂಡ ಇದ್ದಾವೆ. ಯಾವುದೇ ಸರ್ಕಾರಿ ಅಧಿಕಾರಿ ಆ ವಾಹನದಲ್ಲಿಲ್ಲ. ಆದರೆ ವಾಹನದಲ್ಲಿ ಮದ್ಯದ ಬಾಟಲ್ಗಳು ಮತ್ತು ಒಂದಷ್ಟು ಕಡತಗಳು ಪತ್ತೆಯಾಗಿದ್ದಾವೆ. ವಾಹನ ಸೀಸ್ ಮಾಡಿ ಕೇಸ್ ದಾಖಲು ಮಾಡಿಕೊಂಡಿದ್ದಾರೆ ಹುಣಸೂರು ಟೌನ್ ಠಾಣೆಯ ಪೊಲೀಸರು.
ಗಾಡಿ ಸಣ್ಣ ನೀರಾವರಿ ಇಲಾಖೆಗೆ ಸೇರಿದ ಕುಮಾರಸ್ವಾಮಿ ಅಂತ ಜೈ ಇದೆ ಸರ್. ಹ್ಞೂ
ಅದ್ರಲ್ಲಿ ಫುಲ್ ಇದೆ
ಆಯಿತು, ರಿಪೋರ್ಟ್ ಕಳ್ಸಿ ಸರ್. ಈಗ ಒಂದೊಂದು ಹೇಳಿಕೆ ತಗೊಂಡು ಈಗ ಏನಕ್ಕೆ ಬಂದಿದೆ, ಏನಕ್ಕೆ ಆಗಿದೆ ಅಂತ ಒಂದು ಬ್ರೀಫ್ ಒಂದು ಸ್ಟೇಟ್ಮೆಂಟ್ ತಗೊಂಡು ಅವ್ನಿಗೊಂದು ಹೇಳಿಕೆ ಕಳಿಸ್ತೀನಿ ಸರ್.
ಸರ್. ಬಾಕ್ಸ್ ಒಂಚೂರು ಮೇಕೆ
ಆಯ್ತು ಸರ್.
ಸರ್, ಅಲ್ಲೊಂಚೂರು ಚೆಕ್ ಮಾಡಿಬಿಡಿ ಆ ಕಡೆ.
ಇಲ್ಲಿ ಬೇಡಪ್ಪ, ಫೋಟೋ ಬೇಕಂತ ನಮ್ಮಲ್ಲಿ ಡಿ ಎಸ್ ಪಿಗೆ ಅಂತ ಮಾಡಿದ್ರೆ ಅವ್ರು ಕೇಳ್ತಾರಲ್ವ ಇಷ್ಟೇ.
ಅಲ್ಲಿ ನಮಗೆ ಹೋಯ್ತಾ ಇದ್ದು ಒಂದು ಗಂಟೆ ಸಮಯದಲ್ಲಿ ಅಲ್ಲಿ ಹುಣಸೂರು ಬಸ್ ಸ್ಟ್ಯಾಂಡ್ ಆಗಿದೆ. ಡ್ರೈವರ್ ನಿಂತಿದ್ದಾಗ ಹೊಸನಾಗಿ ಕೇಳ್ದ, ಏನಕ್ಕೆ ಗಾಡಿ ಬಂದಿಲ್ಲ? ಅದು ಬಸ್ ಮಡಿಕೇರಿ ವ್ಯಾಪ್ತಿಯಲ್ಲಿ ಓಡಾಡ್ಬೇಕಂದ್ರೆ ಕುಶಾಲನಗರ ಗಂಟೆ ಇದೆ ಡಿಪೋ ಗಾಡಿ ಅದು. ಇದು ಹುಣಸೂರಿಗೆ ಏನಕ್ಕೆ ಬಂದಿದೆ ಅಂತ ಕೇಳಿದಾಗ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ವಿ ಅಂತ ಕೇಳಿದ್ರು. ಅದ್ರಲ್ಲಿ ನಾವು ಆಯ್ತು ಒನ್ ಒನ್ ಟು ಕಾಲ್ ಮಾಡ್ದೋ. ಕಾಲ್ ಮಾಡಿ ಬಂದ ಸಮಯದಲ್ಲಿ ಪೊಲೀಸ್ನವ್ರ ಹತ್ರ ಚೆಕಪ್ ಚೆಕ್ ಚೆಕ್ ಮಾಡಿಸ್ತೋ. ಆಗ ಚೆಕ್ ಮಾಡಿಸೋ ಸಮಯದಲ್ಲಿ ಅದ್ರಲ್ಲಿ ಮದ್ಯ ಬಾಟ್ಲುಗಳೆಲ್ಲ ಇದೆ. ಅವಾಗ ಏನಕ್ಕೆ ಕೇಳಿದ್ರೆ ಆಗ ನಾವು ನಮ್ಗೆ ಗೊತ್ತಿಲ್ಲ, ಡ್ರೈವರು ಕುಡಿತಾರೆ, ನಾವು ಕುಡಿಯಲ್ಲ, ನಮ್ಗೆ ಗೊತ್ತಿಲ್ಲ, ಅಲ್ಲೋಗಿದ್ದೋ ಇಲ್ಲ ಬೇರೆ ಬೇರೆ ಉತ್ತರ ಕೊಡ್ತಾರೆ, ಡ್ರೈವರು ಕೊಡ್ತಾರೆ. ಅಲ್ಲಿ ಸಂಬಂಧಪಟ್ಟ ಯಾರು ಅಧಿಕಾರಿ ಇದ್ರು ಅಧಿಕಾರಿ ಇರಲಿಲ್ಲ. ಫೋನ್ ಮಾಡಿ ಸಮೇತ ಆಮೇಲೆ ಬಂದು ಸ್ಟೇಷನ್ಗೆ ಬಂದ ಮೇಲೆ ಬರ್ತಾರೆ. ಆಮೇಲೆ ಬಂದಾಗ ನಾವು ಮಾತಾಡ್ತೀವಿ ಬನ್ನಿ ಅಂದ್ಬಿಟ್ಟು, ಬನ್ನಿ ಸರ್ ನಾವು ಮಾತಾಡ್ತೀವಿ, ಊಟ ಕೊಡ್ತೀವಿ ಬನ್ನಿ, ಊಟ ಮಾಡಿ ಅಂತಾರೆ ಅಧಿಕಾರಿಗಳು. ಇವರೇನು ಮೋಜು ಮಸ್ತಿ ಗಾಡಿ ಬಳಸ್ತಿದಾರೋ ನಮ್ಮ ಸರ್ಕಾರಿ ವಾಹನಗಳು, ಇಲ್ಲಾಂದ್ರೆ ಇನ್ನೇನು ಮತ್ತೊಂದು ಬಳಸ್ತಿದಾರೋ. ಇವ್ರು ಮೋಜಿ ಮೋಜಿ ಮಸ್ತಿ ಮಾಡಬೇಕಾದ್ರೆ ಅವ್ರ ಸ್ವಂತ ವಾಹನ ಹೋಗ್ಲಿ, ಬೇರೆ ಕಡೆ ಹೋಗಿ ಮಾಡಲಿ. ನಮ್ಮ ಸರ್ಕಾರ ವಾಹನ ನಾವು ಕೊಟ್ಟಿರೋ ವಾಹನದಲ್ಲಿ ನಾವು ಕಟ್ಟುವ ದೇಣಿಗೆಯಲ್ಲಿ ಇವ್ರು ಏನಕ್ಕೆ ಬಳಸ್ತಾರೆ ಅದು ನಾವು ಕೇಳ್ತಾ ಇದೀವಿ ಸರ್. ಈಗ ಬಂದಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ವಿ, ಈ ವಾಹನ ವಾಹನಕ್ಕೆ ಕೊಟ್ಟು ಕಂಪ್ಲೇಂಟ್ ಇದು ಮಾಡಿ. ಅಲ್ಲಿ ನಮಗೆ ಹೋಯ್ತಾ ಇದ್ದು ಒಂದು ಗಂಟೆ ಸಮಯದಲ್ಲಿ ಅಲ್ಲಿ ಹುಣಸೂರು ಬಸ್ ಸ್ಟ್ಯಾಂಡ್ ಆಗಿದೆ. ಡ್ರೈವರ್ ನಿಂತಿದ್ದಾಗ ಹೊಸನಾಗಿ ಕೇಳ್ದ, ಏನಕ್ಕೆ ಗಾಡಿ ಬಂದಿಲ್ಲ? ಅದು ಬಸ್ ಮಡಿಕೇರಿ ವ್ಯಾಪ್ತಿಯಲ್ಲಿ ಓಡಾಡ್ಬೇಕಂದ್ರೆ ಕುಶಾಲನಗರ.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಪುನೀತ್. ಪುನೀತ್, ಈ ಸರ್ಕಾರಿ ವಾಹನವನ್ನ, ಸಣ್ಣ ನೀರಾವರಿ ಇಲಾಖೆಗೆ ಸೇರಿದ ಸರ್ಕಾರಿ ವಾಹನವನ್ನ ಅಲ್ಲಿ ಓಡಿಸ್ತಾ ಇದ್ದವ್ರು ಯಾರು? ಮದ್ಯದ ಬಾಟಲ್ಗಳು ಪತ್ತೆಯಾಗಿದ್ದು ಯಾಕೆ? ಮತ್ತೆ ಕಡತಗಳು ಅಂತ ಬಂದಾಗ ಏನಕ್ಕೆ ಈ ಕಡತಗಳನ್ನ ಯಾರು ಸರ್ಕಾರಿ ಅಧಿಕಾರಿಗಳು ಇಲ್ಲದೆ ಇದ್ರು ಕೂಡ ಸಾಗಿಸ್ತಾ ಇದ್ರು? ಮತ್ತೆ ಇದರಲ್ಲಿ ಮದ್ಯದ ಬಾಟಲ್ಗಳಿವೆ ಅಥವಾ ಕಡತಗಳನ್ನ ಅನಧಿಕೃತವಾಗಿ ಸಾಗಿಸ್ತಾ ಇದ್ದಾರೆ ಅಂತ ಅಲ್ಲಿನ ಸ್ಥಳೀಯರಿಗೆ ಗೊತ್ತಾಗಿದ್ದು ಹೇಗೆ ಅಂತ?
ಸೌಖ್ಯ, ಈಗಾಗಲೇ ಏನು ಸರ್ಕಾರಿ ವಾಹನವನ್ನ ತಮ್ಮ ಮೋಜು ಮಸ್ತಿಗಾಗಿ ಜೊತೆಗೆ ತಮ್ಮ ಬೇಜವಾಬ್ದಾರಿತನದಿಂದ ಎಷ್ಟರ ಮಟ್ಟಿಗೆ ಅದನ್ನು ಬಳಸ್ಕೊಳ್ತಾ ಇದ್ದಾರೆ ಅನ್ನೋದಿಲ್ಲಿ ಸ್ಪಷ್ಟವಾಗಿ ಕಂಡು ಬರುತ್ತೆ. ಏನು ಈ ಒಂದು ವಾಹನ ಹುಣಸೂರು ಬಸ್ ಸ್ಟ್ಯಾಂಡ್ ಬಳಿ ಸಾಗುವಂತಹ ಸಂದರ್ಭದಲ್ಲಿ ಸ್ಥಳೀಯರಿಗೆ ಒಂದು ರೀತಿ ಅನುಮಾನ ವ್ಯಕ್ತವಾಗುತ್ತೆ. ಯಾಕೆಂತ ಹೇಳಿದ್ರೆ ಈ ಒಂದು ವಾಹನ ಆ ಏನು ಕುಶಾಲನಗರ ವ್ಯಾಪ್ತಿಯಲ್ಲಿ ಓಡಾಡ್ತಕ್ಕಂತ ಒಂದು ವಾಹನ ಆಗಿರುತ್ತೆ. ಜೊತೆಗೆ ಸರ್ಕಾರಿ ವಾಹನ ಆಗಿರ್ತಕ್ಕಂತ ಒಂದು ವಾಹನದಲ್ಲಿ ಆ ಯಾವುದೇ ರೀತಿಯಾದಂತಹ ಅಧಿಕಾರಿಗಳಿರೋದಿಲ್ಲ. ಹೀಗಾಗಿ ಒಂದು ರೀತಿ ಅನುಮಾನಗೊಂಡಂತಹ ಸ್ಥಳೀಯರೇನಿದ್ದಾರೆ ಅಲ್ಲಿ ಆ ಒಂದು ವಾಹನವನ್ನ ಗಮನಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾರೆ. ಗಮನಿಸಿದಂತಹ ಸಂದರ್ಭದಲ್ಲಿ ಅದು ಖಾಸಗಿ ವ್ಯಕ್ತಿ ಆ ಒಂದು ವಾಹನವನ್ನ ಚಾಲನೆ ಮಾಡ್ತಾ ಇರ್ತಕ್ಕಂಥದ್ದು ಕನ್ಫರ್ಮ್ ಆಗುತ್ತೆ ಅವ್ರಿಗೆ. ತಕ್ಷಣವಾಗಿ ಅವರು ಹುಣಸೂರು ಟೌನ್ ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ರು. ಇನ್ನು ಆ ಒಂದು ವಾಹನವನ್ನ ಅಡ್ಡಗಟ್ಟಿದಂತಹ ಸಾರ್ವಜನಿಕರು ಅಲ್ಲಿನ ಸ್ಥಳೀಯರೇನಿದ್ರು ಅವರಿಂದಾಗಿ ಈ ಒಂದು ಮಾಹಿತಿ ಹೊರಬಂದಿರತಕ್ಕಂಥದ್ದು. ತಕ್ಷಣ ಪೊಲೀಸರು ಬಂದು ವಾಹನವನ್ನ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಮದ್ಯದ ಬಾಟಲಿಗಳ ಜೊತೆಗೆ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಕಡತಗಳು ಕೂಡ ಇರ್ತಕ್ಕಂಥದ್ದು. ಜೊತೆಗೆ ಖಾಸಗಿ ವ್ಯಕ್ತಿ ಅವನು ಸರ್ಕಾರಿ ವಾಹನವನ್ನ ಚಲಾವಣೆ ಮಾಡ್ತಾ ಇದ್ದಾರೆ, ಯಾವುದೇ ರೀತಿಯಾದಂತಹ ಅಧಿಕಾರಿ ಅಲ್ಲಿ ಇಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಸ್ಥಳೀಯರು ಪ್ರಶ್ನೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಟೌನ್ ಪೊಲೀಸ್ ಠಾಣೆಗೆ ದೂರನ್ನು ಕೂಡ ದಾಖಲಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಾಗಿರ್ತಕ್ಕಂಥದ್ದು. ಇನ್ನು ಸರ್ಕಾರಿ ವಾಹನಕ್ಕೆ ಏನ್ ಖಾಸಗಿ ವ್ಯಕ್ತಿ ಚಾಲಕ ಆಗಿದ್ದ ಆತನನ್ನ ವಶಕ್ಕೆ ಪಡೆದಿರ್ತಕ್ಕಂಥ ಪೊಲೀಸರು ಜೊತೆಗೆ ವಾಹನವನ್ನ ಸೀಜ್ ಮಾಡಿ ಪ್ರಕರಣವನ್ನ ದಾಖಲಿಸಿಕೊಂಡು ಈಗ ವಿಚಾರಣೆಗೆ ಒಳಪಡಿಸುವಂತ ಒಂದು ಕೆಲಸವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಇನ್ನ ಮುಖ್ಯವಾಗಿರ್ತಕ್ಕಂಥದ್ದು ಸಣ್ಣ ನೀರಾವರಿ ಇಲಾಖೆಗೆ ಸೇರಿರ್ತಕ್ಕಂಥ ವಾಹನವನ್ನ ಮೋಜು ಮಸ್ತಿಗಾಗಿ ಅಧಿಕಾರಿಗಳು ಬಳಸ್ತಾ ಇದ್ರ ಅಥವಾ ಅವರ ಅವರಿಗೆ ಸಂಬಂಧಪಟ್ಟಂತವ್ರಿಗೆ ವಾಹನವನ್ನು ನೀಡತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ರ, ಇದು ಸಾಕಷ್ಟು ಪ್ರಶ್ನೆಗಳಿಗೆ ಉದ್ಭವ ಆಗಿರ್ತಕ್ಕಂಥದ್ದು. ಹೀಗಾಗಿ ಈಗ ಪ್ರಕರಣವನ್ನ ದಾಖಲಿಸಿಕೊಂಡಿರ್ತಕ್ಕಂಥ ಪೊಲೀಸರು ವಾಹನವನ್ನ ಸೀಜ್ ಮಾಡಿ ಅದನ್ನ ಏನು ವಿಚಾರಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ತಪ್ಪಿತಸ್ಥರಾರಿದ್ದಾರೆ, ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಅಂತ ಹೇಳಿ ಈಗ ಅಲ್ಲಿ ಸ್ಥಳೀಯರು ಒತ್ತಾಯವನ್ನು ಕೂಡ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ತಮ್ಮ ವಾಹನಗಳನ್ನ ತಮಗಿಷ್ಟ ಬಂದಂತೆ ಬಳಸಲಿಕ್ಕೆ ಅವಕಾಶ ಇರುತ್ತೆ, ಆದ್ರೆ ಸರ್ಕಾರಿ ವಾಹನಗಳನ್ನ ಮೋಜು ಮಸ್ತಿಗಾಗಿ ಜೊತೆಗೆ ಅಲ್ಲಿ ಸಮ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಕಡತಗಳಿದ್ರು ಕೂಡ ಖಾಸಗಿ ವ್ಯಕ್ತಿಗೆ ಚಾಲ ಏನು ಚಲಾವಣೆ ಮಾಡ್ಲಿಕ್ಕೆ ವಾಹನವನ್ನು ಕೊಟ್ಟಿರ್ತಕ್ಕಂಥದ್ದು ಇರಬಹುದು. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಸಾಕಷ್ಟು ಆ ಪ್ರಶ್ನೆಗಳು ಈಗ ಆ ಉದ್ಭವ ಆಗಿರ್ತಕ್ಕಂಥದ್ದು. ಸೌಖ್ಯ,
ಪುನೀತ್, ಈ ಹಿಂದೆ ನಾವು ಸರ್ಕಾರಿ ಕಚೇರಿಗಳನ್ನ ಕೆಲವೊಂದು ಸಮಾರಂಭಗಳಿಗೆ ಅಂತ ಬಾಡಿಗೆ ಕೊಟ್ಟಂತ ಉದಾಹರಣೆಗಳನ್ನ ಕೂಡ ನೋಡಿದೀವಿ ನಾವು. ಹಂಗಾಗಿ ಇಲ್ಲಿ ಮದ್ಯದ ಬಾಟಲ್ ಹಾಗೂ ಕಡತಗಳು ಸರ್ಕಾರಿ ವಾಹನದಲ್ಲಿ ಪತ್ತೆ ಆಗಿರೋದು ಅಥವಾ ಮೋಜು ಮಸ್ತಿಗೆ ಬಳಸ್ಕೊಳ್ತಾ ಇರೋದನ್ನ ನೋಡಿದ್ರೆ ಇದನ್ನಿಟ್ಕೊಂಡು ಕೂಡ ದುಡ್ಡು ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ವಾಸನೆ ಬರುತ್ತೆ. ಆ ರೀತಿ ಏನಾದ್ರೂ ನಡೀತಿದ್ಯಾ? ಈ ರೀತಿ ಘಟನೆ ಆಗಿರೋ ಇದ್ದಿದ್ದ ಮೊದ್ಲ ಅಥವಾ ಇದಕ್ಕೂ ಮುಂಚೆ ಹಿಂಗೇನಾದ್ರೂ ಆಗಿತ್ತು ಅಂತ ಗೊತ್ತಾಗ್ತಾ ಇದೆಯಾ? ಪೊಲೀಸರು ಏನ್ ಹೇಳ್ತಾರೆ?
ಓಕೆ, ಇದ್ರೂ ಇರು ಕೂಡ ಇರಬಹುದು. ಆದ್ರೆ ಇಲ್ಲಿ ವೀಕೆಂಡ್ ಆಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ವಾಹನವನ್ನ ತೆಗೆದುಕೊಂಡು ಏನು ನಿನ್ನೆ ಶನಿವಾರ ಜೊತೆಗೆ ಇವತ್ತು ಭಾನುವಾರ ಏನಾಗಿದೆ, ಇಲ್ಲಿ ತಮ್ಮ ಮೋಜು ಮಸ್ತಿಗಾಗಿ ವಾಹನವನ್ನು ಬಳಸ್ತಕ್ಕಂಥ ಒಂದು ಕೆಲಸ ಆಗಿರಬಹುದು ಅನ್ನೋ ಪ್ರಶ್ನೆ ಈಗ ಉದ್ಭವ ಆಗಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಖಾಸಗಿ ವ್ಯಕ್ತಿ ಒಂದು ವಾಹನವನ್ನ ಚಲಾವಣೆ ಮಾಡ್ತಾ ಇದ್ದಾರೆ, ಮದ್ಯದ ಬಾಟಲ್ಗಳಿದ್ದಾವೆ, ಜೊತೆಗೆ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಅಂದ್ರೆ ಆ ಒಂದು ಇಲಾಖೆಗೆ ಸಂಬಂಧಪಟ್ಟಂತ ಆ ಕಡತಗಳು ಕೂಡ ಇದ್ದಾವೆ. ಹೀಗಾಗಿ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತನ, ಜೊತೆಗೆ ಅವರ ಒಂದು ಬೇಜವಾಬ್ದಾರಿತನ ಇರಬಹುದು, ಜೊತೆಗೆ ಅವರು ಮೋಜು ಮಸ್ತಿಗಾಗಿ ಆ ಒಂದು ವಾಹನಗಳನ್ನ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದಿಲ್ಲಿ ಸ್ಪಷ್ಟವಾಗಿ ಕಂಡು ಬರುತ್ತೆ. ಹೀಗಾಗಿ ದೂರನ್ನ ದಾಖಲಿಸ್ತಕ್ಕಂಥ ಒಂದು ಕೆಲಸ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಠಾಣೆಗೆ ಕರೆಸಿ ಈಗ ಪೊಲೀಸರು ಏನು ಹುಣಸೂರಿನ ಟೌನ್ ಪೊಲೀಸರು ಏನಿದ್ದಾರೆ ಅವರು ವಿಚಾರಣೆಗೊಳಪಡಿಸುವಂತ ಒಂದು ಕೆಲಸವನ್ನ ಮಾಡ್ಲಾಗಿರ್ತಕ್ಕಂಥದ್ದು. ಸೊ
ಪುನೀತ್, ಈ ಸರ್ಕಾರಿ ವಾಹನ ಬಳಸ್ತಾ ಇದ್ದಂತ ಅಧಿಕಾರಿ ಓಕೆ, ಸಂಡೇ ಹಂಗಾಗಿ ಈಗ ಸಿಗಲ್ಲ, ಓಕೆ, ಬಟ್ ಅವ್ರ ಗಮನಕ್ಕೆ ಬಂದಿದ್ಯಾ ಈ ವೆಹಿಕಲ್ನ ಯಾರು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಏನು, ಅವ್ರಿಗೆ ಸುದ್ದಿ ಮುಟ್ಟಿದ್ಯಾ ಇದ್ರ ಬಗ್ಗೆ?
ಓಕೆ, ವಾಹನವನ್ನ ಕೊಟ್ಟಿರ್ತಕ್ಕಂಥವ್ರೆ ಅಧಿಕಾರಿಗಳು ಅನ್ನೋದಿಲ್ಲಿ ಸ್ಪಷ್ಟವಾಗಿರ್ತಕ್ಕಂಥದ್ದು. ಹೀಗಾಗಿ ಸ್ಥಳೀಯರು ಅಲ್ಲಿ ಆರೋಪವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಸರ್ಕಾರಿ ವಾಹನವನ್ನ ಖಾಸಗಿ ವ್ಯಕ್ತಿ ಚಾಲನೆ ಮಾಡ್ತಾ ಇರ್ತಕ್ಕಂಥದ್ದು, ಖಾಸಗಿ ವ್ಯಕ್ತಿ ಚಾಲನೆ ಮಾಡ್ತಾ ಇರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಅಲ್ಲಿ ಅಧಿಕಾರಿಗಳೇ ಕೊಟ್ಟಿರ್ತಕ್ಕಂಥದ್ದು ಸ್ಪಷ್ಟವಾಗಿ ಇರ್ತಕ್ಕಂಥ ಮಾಹಿತಿ. ಜೊತೆಗೆ ಪ್ರಮುಖವಾಗಿ ಸಣ್ಣ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತ ಕಡತಗಳು ಅಲ್ಲಿ ಇರ್ತಕ್ಕಂಥದ್ದು. ಆದ್ರೆ ನಿನ್ನೆ ಶನಿವಾರ ಇವತ್ತು ಭಾನುವಾರ ಆಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆ ಇದನ್ನು ಮೋಜು ಮಸ್ತಿಗಾಗಿ ತಮ್ಮ ಸ್ನೇಹಿತರು ಒಡಗೂಡಿ ಈ ಒಂದು ವಾಹನವನ್ನ ಬಳಸ್ಕೊಳ್ಳುವಂತ ಒಂದು ಕೆಲಸವನ್ನ ಮಾಡಿರಬಹುದು ಅನ್ನೋದು ಇಲ್ಲಿ ಪ್ರಶ್ನೆಗಳು ಉದ್ಭವ ಆಗಿರ್ತಕ್ಕಂಥದ್ದು. ಹೀಗಾಗಿ ಅಧಿಕಾರಿಯನ್ನ ನಿನ್ನೆಯೇ ಕರೆಸುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಈಗಲೂ ಕೂಡ ಒಂದು ವಿಚಾರಣೆ ಮುಂದುವರೆದಿರ್ತಕ್ಕಂಥದ್ದು. ಏನ ಖಾಸಗಿ ವ್ಯಕ್ತಿಯನ್ನು ಚಲಾವಣೆ ಮಾಡ್ತಿದ್ದ ಆತನನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳುವಂತ ಒಂದು ಕೆಲಸ ಮಾಡಲಾಗಿದೆ. ಜೀಪನ್ನ ಏನು ಈ ಒಂದು ವಾಹನವನ್ನ ಸೀಸ್ ಮಾಡ್ತಕ್ಕಂಥ ಒಂದು ಕೆಲಸ ಕೂಡ ಆಗಿರ್ತಕ್ಕಂಥದ್ದು. ಇನ್ನು ಅಧಿಕಾರಿಗಳ ಮೇಲೆ ಯಾವ ರೀತಿಯಾದಂತಹ ಕ್ರಮ ಆಗುತ್ತೆ ಅದನ್ನ ಕಾದ್ ನೋಡ್ಬೇಕಿದೆ. So.
Okay, thank you Puneeth ಮಾಹಿತಿಗೆ.
ಎರಡು ಎರಡು ಬಡ್ವೈಸರ್ ಪ್ರಿಂಟ್ ಇದೆ ಸರ್.